एकमेवाद्वितीयम्।
ಭೀಮಶಂಕರ ಬಂದಿದ್ದೇವೆ. ಬೆಳಗ್ಗೆ ಎಂಟು ಎಂಟೂವರೆ ಆಗಿದೆ. ಮಂಜು ನೋಡಿ ಹೇಗೆ ತುಂಬಿದೆ, ಮಂಜು ಮುಚ್ಚಿದೆ, ಏನು ಕಾಣ್ತಾ ಇಲ್ಲ ನೋಡಿ, ಏನು ಕಾಣ್ತಾ ಇಲ್ಲ, ಸುತ್ತ ಮಂಜಿದೆ. ನಾವು ಬಂದಿರುವಂಥ ಬಸ್ ಇದೆ ನೋಡಿ, ಪುಣೆ ಶಿವಾಜಿನಗರದಿಂದ ಬಿಟ್ಟಿರುವಂಥ ಬಸ್ ಇದು. ಏನು ಕಾಣ್ತಾ ಇಲ್ಲ, ಫುಲ್ಲು ಮಂಜು ಕವಿದಿದೆ. ನೋಡ್ತಾ ಇದ್ದೀರಾ ಭೀಮಶಂಕರ. ಪುಣೆ ಶಿವಾಜಿನಗರದಿಂದ ನೂರ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಬಸ್ ಬಿಡುತ್ತೆ. ನಿನ್ನೆ ನಾವು ಎಲ್ಲೂರ ಮತ್ತು ಗ್ರಿ ಗ್ರಿ ಕೃಷ್ಣೇಶ್ವರ ದರ್ಶನ ಮಾಡ್ಕೊಂಡು ಸಾಂಬಾಜಿ ಸಂಭಾಜಿನಗರಕ್ಕೆ ಬಂದು ಅಲ್ಲಿಂದ ಪುಣೆಗೆ ಬರೋದಾಗ ರಾತ್ರಿ ಆಯಿತು. ರಾತ್ರಿ ಏಳು ಎಂಟು ಗಂಟೆ ಆಯಿತು. ರಾತ್ರಿ ಅಲ್ಲೇ ಇದ್ದು, ಪುಣೆದಲ್ಲೇ ಇದ್ದು ಶಿವಾಜಿನಗರ ಬೆಳಗ್ಗೆ ಬಸ್ ಸ್ಟ್ಯಾಂಡಿಗೆ ನಾಲ್ಕೂವರೆ ಗಂಟೆಗೆ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಹತ್ತಿ ಈಗ ಏಳುವರೆ ಎಂಟು ಗಂಟೆ ಆಗಿದೆ, ಏಳುವರೆ ಆಗಿದೆ. ಈಗ ಬಂದು ತಲುಪಿದ್ದೇವೆ, ಭೀಮಶಂಕರ ತಲುಪಿದ್ದೇವೆ. ಇಲ್ಲೇನು ವೀಡಿಯೋ ಮಾಡೋದು ನೋಡಿ, ತುಂಬ ಮಂಜಿದೆ, ಮಂಜು ಕವಿದ ವಾತಾವರಣ, ತುಂಬ ಬೆಟ್ಟ ಬೆಟ್ಟ ಗುಡ್ಡಗಳಲ್ಲಿ ಬರಬೇಕು. ನೂರ ಇಪ್ಪತ್ತು ಕಿಲೋಮೀಟ್ರ್ ಏನಿದೆಯಲ್ಲ ಬೆಟ್ಟಗಳಲ್ಲಿ ಬರಬೇಕು. ಆದರೆ ಒಂದೇ ದಾರಿ ಇರೋದು ಇದಕ್ಕೆ, ಒಂದೇ ಮಾರ್ಗದಲ್ಲೇ ಬರಬೇಕಾಗತ್ತೆ. ಈ ಶಿವಾಜಿನಗರ ಬಸ್ ಸ್ಟ್ಯಾಂಡಿಂದನೇ ಪುಣೆ ಶಿವಾಜಿನಗರ ಬಸ್ ಸ್ಟ್ಯಾಂಡ್ ಮಾರ್ಗವಾಗಿಯೇ ಬರಬೇಕಾಗತ್ತೆ. ಬೇರೆ ಮಾರ್ಗದಿಂದ ಅರ್ಧ ದಾರಿ ಬಿಟ್ಟು ಹೋಗ್ತಾರೆ. ಕತ್ಲಲ್ಲಿ ರಾತ್ರಿ ಇರೋದಿಲ್ಲ, ಬಸ್ಗಳೆಲ್ಲ ಅಡ್ಡಾಡೋದಿಲ್ಲ, ಡೇದಲ್ಲೇ ಅಡ್ಡಾಡೋದು. ಮತ್ತು ಮುಂದೆ ನಿಮಗೆ ಮುಂದಿನ ವಿಡಿಯೋ ಮಾಡಿ ತೋರಿಸ್ತೀನಿ. ಇನ್ನೂ ಸ್ನಾನ ಮಾಡಿಲ್ಲ, ಅಲ್ಲೊಜ್ಜಿ ಸ್ನಾನ ಮಾಡಿ ಭೀಮಶಂಕರ ದರ್ಶನ ಮಾಡ್ಕೊಂಡು ಮತ್ತೆ ವಿಡಿಯೋ ಮಾಡುವ. ನಮಸ್ಕಾರ. ಇಲ್ಲೇನು ಜನ ಇಲ್ಲ. ಭೀಮಾಶಂಕರ ದರ್ಶನ ಹೋಗ್ತಾ ಇದ್ದೀವಿ. ನದಿ ಏನಿಲ್ಲ ಇಲ್ಲಿ ಸ್ನಾನ ಮಾಡೋಕ್ಕೆ. ಲಾಕರ್ ಮೊಬೈಲ್ ಅಲೋ ಇದೆಯಲ್ಲ ಗೊತ್ತಿಲ್ಲ. ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ಒಂದು ಇನ್ನೂರು ರೂಪಾಯಿ ಚಾರ್ಜ್ ಮಾಡ್ತೀವಿ, ಹಾಂ, ಲಗೇಜ್ ಇಟ್ಟು ಹೋಗಿ ಅಂತಾರೆ. ಏನಿದೆ? ಆ ಏನು ಕಾಣೋಲ್ದು,
ಮಂಜು ಬಿದ್ದಲ್ಲ.
ಲಂಜ್ ಬಿದ್ದಿದೆ, ಲೈನ್ ಇದೆ ಅಂತಾರೆ. ಎಷ್ಟು ಜನ ದರ್ಶನ
भैया बैग सामान रख के जाओ इधर, पूजा के लेके जाओ मंदिर में बैग सामान अलाउड नहीं है भैया, आने जाने की रास्ता है भैया, रखो इधर।
ಇಲ್ಲಿ? ಇಲ್ಲ ಇಲ್ಲ.
ಹ್ಞೂ, ಅಲ್ಲಿ ಏನು ಅಲ್ಲ ಇಲ್ಲತ್ರಿ.
ಹ್ಞೂ ಹಾಂ, ಅದೇ ಒಬ್ರು ಹೋಗಿ ಬರೋಣ, ಒಬ್ರು ಇರೋಣ ಅಷ್ಟೇ.
Real Paul asli Rudraksha Paul Rudraksha Rudraksha original Rudraksha Paul.
ಬಾಪ, ಬಂದಮೇಲೆ ವ್ಯಾಪಾರ ಮಾಡೋಣ.
ಇವು ಹೇಗಿದೆ ಹೋಗ್ಬಾರ್ದು ನೋಡ್ಬೇಕು.
ಹಾಂ,
ಹಾಂ, ಪಾಳೆ ಐತಿ.
ಪಾಳೆ ಇದೆಯಾ? ಹಾಂ, ಇಲ್ಲ ಇಲ್ಲ. ಸ್ವಲ್ಪ ಸ್ವಲ್ಪ ನಡೀತೇವೆ ನಡೀತೇವೆ ನಡಿ. ದರ್ಶನಕ್ಕೆ ಹೋಗ್ತಾ ಇದ್ವಿ, ಭೀಮಾಶಂಕರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಭೀಮಾಶಂಕರ ದರ್ಶನಕ್ಕೆ ಹೋಗ್ತಾ ಇದ್ವಿ. ಮಂಜು ಮಂಜುದು ಮುಚ್ಚಿದ ವಾತಾವರಣ ಇದರಲ್ಲಿ ನೋಡಿ ವಾತಾವರಣ ಹೇಗಿದೆ. ಇನ್ನೂ ದೂರ ಐತೆ ದೇವಸ್ಥಾನ, ದೂರ ಇದೆ ದೇವಸ್ಥಾನ.
ಹ್ಞೂ,
ಹಾಂ,
ಅಲ್ಲೇ ಇಟ್ಕೊಳ.
ಅಲ್ಲೇ ಇಟ್ಟಿದ್ದು ಒಳ್ಳೆಯದು.
ಈ ಥರ ನಡಿಬೇಕಾಗುತ್ತೆ.
ಅದ್ರ ಮಧ್ಯೆ ಅದ ಈ ಇಳಿಕಿದೆ ನಡೆದ
ಆ ಈ ಥರ ಮೆಟ್ಲುಗಳಿರ್ತವೆ, ಮೆಟ್ಲೆಲ್ಲ ಇಳ್ಕೊಂಡು ಹೋಗ್ಬೇಕಾಗುತ್ತೆ. ಇದರ ವೈಶಿಷ್ಟ್ಯ ಏನು ಅಂದರೆ,
ಅಲ್ಲಿ ಹೆಂಗ ದಾರಿ
ರಾಕ್ಷಸರ ಸಂಹಾರಕ್ಕಾಗಿ ರಾಕ್ಷಸ ಸ್ತ್ರೀಯಿಂದ ಮತ್ತು ಪುರುಷರಿಂದ ನನಗೆ ಮರಣ ಆಗಬಾರ್ದು ಅಂತಂದು ವರ ಪಡ್ಕೊಂಡಿರ್ತಾನೆ. ನನ್ನನ್ನು ಸಂಹಾರ ಮಾಡೋದು ಸ್ತ್ರೀಯಿಂದನೂ ನನಗೆ ಸಾವಿಲ್ಲ, ಪುರುಷರಿಂದ ನನಗೆ ಸಾವಿಲ್ಲ, ಬರಬಾರ್ದು. ಆವಾಗ ಶಿವ ಅರ್ಧನಾರೀಶ್ವರ ರೂಪ ತಾಳ್ತಾನೆ. ಅರ್ಧನಾರೀಶ್ವರ ರೂಪ ತಾಳಿ ರಾಕ್ಷಸನನ್ನು ಸಂಹಾರ ಮಾಡಿ ಇಲ್ಲಿ ಭೀಮ ಅಂತ ಒಬ್ಬ ಭಕ್ತ ಇರ್ತಾನೆ. ಆ ಭಕ್ತನ ಹೆಸರಿನಲ್ಲಿ ಭೀಮಶಂಕರ ಅಂತಂದು ಇಲ್ಲೇ ನೆಲೆಯಾಗಿ ಭಕ್ತನ ಕೋರಿಕೆ ಮೇಲೆ ನೆಲೆಯಾಗಿ ನಿಲ್ತಾನೆ. ಅದಕ್ಕೆ ಭೀಮಶಂಕರ ಅಂತಂದು ಆಗಿರೋದು. ಇದು ಜ್ಯೋತಿರ್ಲಿಂಗದಲ್ಲಿ ಇದು ಒಂದು ಜ್ಯೋತಿರ್ಲಿಂಗ ಆಗಿದೆ. ಭೀಮಶಂಕರ ಅಂದರೆ ಭೀಮ ಅಂದರೆ ಭಕ್ತ, ಭೀಮ ಅಂತ ಹೇಳುವಂಥ ಒಬ್ಬ ಭಕ್ತ, ಭಕ್ತನ ಹೆಸರಿನಲ್ಲಿ ಭಕ್ತನ ಕೋರಿಕೆಯ ಮೇಲೆಗೆ ಭೀಮಾಶಂಕರನಾಗಿ ಇಲ್ಲಿ ನೆಲೆಯಾಗಿ ನಿಂತಿದ್ದಾನೆ ಜ್ಯೋತಿರ್ಲಿಂಗ ಕೂಡ ಭೀಮಶಂಕರ ಜ್ಯೋತಿರ್ಲಿಂಗ. ಈಗ ಒಂಬತ್ತು ಜ್ಯೋತಿರ್ಲಿಂಗ ನಾವು ದರ್ಶನ ಮಾಡಿದ್ವಿ. ಇದು ಹತ್ತನೇ ಜ್ಯೋತಿರ್ಲಿಂಗ. ಶ್ರೀಶೈಲ ಮಲ್ಲಿಕಾರ್ಜುನ ಹನ್ನೊಂದು ಆಗಿದೆ, ಆಲ್ರೆಡಿ ಮೊದಲೇ ಮಾಡಿದ್ವಿ. ಮತ್ತೆ ಬೇಕಾದ್ರೆ ಇನ್ನೊಂದು ಸಲ ಮಾಡುವಂತೆ. ಕೊನೆಯದಾಗಿ ಉಳಿಯೋದು ರಾಮೇಶ್ವರ. ಅದು ಕೂಡ ಒಂದು ವಾರ ರೆಸ್ಟ್ ಮಾಡಿಬಿಟ್ಟು ಹೋಗ್ತೀವಿ. ಇಲ್ಲಿ ಪೇಡ ಸ್ಪೆಷಲ್ ಇದೆ, ಪೇಡ ಸ್ಪೆಷಲ್ ಲಗೇಜ ಅಂತಾರೆ ನೋಡಿ. ಪೇಡ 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 ಸ್ಪೆಷಲ್, ಪೇಡ ಪೇಡ ಸ್ಪೆಷಲ್ ಇದಾರೆ. ಚಪ್ಪಲಿ ಇಲ್ಲೇ ಬಿಟ್ಟುವನ, ಇಲ್ಲೇ ಬಿಡು, ಇಲ್ಲೇ ಬಿಡು. ಹಂಗೆ ಬಿಡು.
मंदिर कहाँ जाना?
हम्म?
मंदिर कहाँ?
मंदिर अंदर, ये अंदर। नहीं नहीं, अभी इधर से नहीं है, आपको उधर से आना पड़ेगा।
ऐसा जाना
ये तो आउट है, यहाँ से बाहर निकलते हैं यहाँ से।
ಹೊರ ಎಲ್ಲಿದೆ ದರ್ಶನ? ಓ ಚಲೋ, ಯಾಸೆ ಚಲೋ, ಯಾಸೆ ಚಲೋ. ಓ, ಅಲ್ಲಿದೆ.
ಐದು ನೋಡ್ರಿ, ದರ್ಶನ ಆಯ್ತು ನೋಡ್ರಿ, ದರ್ಶನ ಆಯ್ತು.
ಆ ಟಿ ವಿ ಎಲ್ಲಿ ಇಟ್ಟಾರ? ಟಿ ವಿ ಗಿವಿ ಇಟ್ಟಾರ?
जहाँ पे गर्दी नहीं है वहाँ पे सीटिंग मिला है, जहाँ पे गर्दी है वहाँ पे क्या
ಅವನು ಒಂದೇ ಸಲ ಎದುರಿಸ್ಬಿಟ್ಟ, ಒಂದೇ ಸಲ ಎದುರಿಸ್ಬಿಟ್ಟ ನಮ್ಮನ್ನ.
ಬಸವಣ್ಣ ಬಸವಣ್ಣನ ದರ್ಶನ ಮಾಡಿಕೊಳ್ಳಿ. ಭೀಮಶಂಕರ ಎದುರುಗಡೆ ಇರುವಂಥ ಬಸವಣ್ಣನ ದರ್ಶನ, ಆಮೇಲೆ ಭೀಮಶಂಕರ ದರ್ಶನ ಮಾಡ್ಕೊಳ್ಳುವಂತೆ. ದೇವಸ್ಥಾನ ನೋಡ್ತಾ ಇದ್ದೀರಾ, ಟೆಂಪಲ್ಲು. ಅಲ್ಲಿಂದ ಜನ ಬರ್ತಾ ಇದ್ದಾರೆ. ನಾವು ಈ ಗರ್ಭಗುಡಿ ಪ್ರವೇಶ ಮಾಡ್ತಾ ಇದ್ದೀವಿ.
ಐದು ರಸ್ತೆ ಕಾಣೋದಿಲ್ಲ.
ಓ, ಬಸವಣ್ಣನ ಬಸವಣ್ಣನ ದರ್ಶನ ಮಾಡ್ತಾ ಇದ್ದೀವಿ. ಆಪ್ ಕರೆಂಟ್ ಬಾರ್ ಬಾರ್ ಹಿಂಗೆ ಹಿಂಗಿರ್ಬೇಕು, ಹಿಂಗೆ ಇಲ್ಲಿ ಬಾ. ಎಕ್ಸಿಟ್. ಇದು ದೀಪದ ಕಂಬ. ಎಕ್ಸಿಟ್ ಇಲ್ಲಿದೆ ಬಾ. ಇದು ದೀಪದ ಕಂಬ. ಹ್ಞೂ, ಇಲ್ಲಿ ಯಾರೋ ದೇವರಿದ್ದಾರೆ. ಪಾರ್ವತಿ ಇದ್ದಾಳ, ಶಿವ, ಓಂ ನಮಃ ಶಿವ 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 ಶಿವ. ಗೋಪುರ ನೋಡ್ತಾ ಇದ್ದೀರಾ, ಗೋಪುರ ದರ್ಶನ ಮಾಡಿಕೊಳ್ಳಿ. ಎಕ್ಸಿಟ್ ಆಗ್ತಾ ಇದ್ದೀವಿ.
ಕುಂಡ ಇದೆ ಇಲ್ಲಿ, ನೀರಿನ ಕುಂಡ ಇದೆ. ಇಲ್ಲೊಂದು ದೇವಸ್ಥಾನ ಇದೆ.
ರಾಮ ಮಂದಿರ.
ಹಾಂ, ಇದಾ? ಇದು ಅದು ಇದು ರಾಮ ಮಂದಿರ. ಜೈ ಶ್ರೀರಾಮ್, ರಾಮ ಮಂದಿರ. ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಶ್ರೀರಾಮ ಕಿ. ಕೃಷ್ಣ ರುಕ್ಮಿಣಿ. ದುರ್ಗಾ ಮಾಯಿ ಕಿ ಜೈ, ಜೈ ದುರ್ಗಾ ಮಾಯಿ ಕಿ ಜೈ. ಬಾ ಸಾಯಿಬಾಬಾ. ಹಿಂಗೆ ಹೋಗೋದಲ್ಲ ದಾರಿ, ನಾವು ಅಲ್ಲಿ ಇಟ್ಟಲ್ಲಿ ತಗೊಂಡು ಹೋಗೋದು,
ಹಿಂಗೆ ಹಿಂಗೆ ಸೀದಾ ಬ್ಯಾಗ್ ಹೋಗ್ಬೇಕಂದ್ರಿ.
ಬ್ಯಾಗ್ ತಗೊಂಡು ಹೋಗೋದು. ಏನು ಬೇರು ಗೀರು ಎಲ್ಲ ಇಟ್ಟಾರ ನೋಡಿ ಇಲ್ಲಿ, ಏನೇನೋ ಬೇರು ಇಟ್ಟಿದ್ದಾರೆ, ಇದೇನೋ ಗೊತ್ತಿಲ್ಲ, ಎಲ್ಲ ಬೇರುಗಳು ಇಟ್ಟಿದ್ದಾರೆ, ಸೇಲ್ ಮಾಡ್ತಾರೆ. ಗಿಡಮೂಲಿಕೆ
ದತ್ತ ಮಂದಿರ, ದತ್ತಾತ್ರೇಯ ಮಂದಿರ.
ಅದ್ಯಾವುದು? ದತ್ತಾತ್ರೇಯ. ಬಾ ಹೋಯ್ ಬ್ರಹ್ಮ. ಮಾತಾ ಅಷ್ಟಭುಜ ದುರ್ಗೆ, ಅಷ್ಟಭುಜ ಮಾತಾ ನವದುರ್ಗೆಯರಿದು, ನವದುರ್ಗೆಯರು.
ಅಷ್ಟು ನಿಮಿಷ
ಮಾತಾ ಅನಸೂಯ, ಚಿನ್ನಮಸ್ತ ಮಾತಾ, ಚಿನ್ನಮಸ್ತ ಮಾತಾ ಬಗಲಾಂಬಿಕ,
ಬೈ ಬಾಯ್
ಮಾತಾ ಬಗಲಾಂಬಿಕ, ಮಾತಾ ಭ್ರಮಣಾವತಿ, ಭ್ರಮರಾವತಿ, ಮಾತಾ ಬಗಲಾವತಿ, ನವದುರ್ಗೆಯದು ನವದುರ್ಗೆಯ ದೇವಸ್ಥಾನ ಇದು. ನೀವು ನೋಡ್ತಾ ಇರೋದು ನವದುರ್ಗೆಯ ದೇವಸ್ಥಾನ. ಚಿನ್ನಮಸ್ತ ದೇವಿ ನೋಡಿ. ಎಕ್ಸಿಟ್ ಎಕ್ಸಿಟ್ ಕುಂಡ ಇದೆ. ಆ ಕಡೆ ಒಂದು ಯಾವ ದೇವಸ್ಥಾನ ಇದೆ ಅಂತ ಅದು
ಈ ಕಡೆ ಇದು ಇದ್ರ ಹಿಂಗೆ ಫುಲ್ ಅದ ರೀ, ಕಾಣಲ್ಲ, ರೌಂಡ್ ಅದ.
ರೌಂಡ್ ಇದೆ.
ಹ್ಞೂ
ಏನು ಒಂಬತ್ತು ಗಂಟೆ ಆದರೆ ಇನ್ನೂ ಇದು ಹೋಗಿಲ್ಲ ಇಲ್ಲಿ.
ಆಯ್ತು, ಪೂರ ಮೋಡ ವಾತಾವರಣ ಪೂರ ಮಳೆ ಸೂಚನೆ ಪೂರ ಫುಲ್.
ಹಾಂ,
ನಿನ್ನೆ ಹೇಳಂಗಿಲ್ಲ ರೀ, ಹವಾಮಾನ ಇಲಾಖೆ. ಚಪ್ಪಲ್.
ಚಪ್ಪಲಿ.